ಸ್ವಿಸ್ ಬ್ಯಾಂಕ್ನಲ್ಲಿ ಅವರ ಅಕೌಂಟ್ ಬೆಳೀತಿದೆಯೇ ಹೊರತು ಅಕೌಂಟ್ನಿಂದ ದುಡ್ಡು ತರ್ತಕ್ಕಂಥ ಯಾವುದೇ ಪ್ರಯತ್ನಗಳು ಕೂಡ ನಡೀತಿಲ್ಲ. ಆಮೇಲೆ ಈ ಬಜೆಟ್ ಗಾತ್ರದಲ್ಲಿ ಬಜೆಟ್ ಬೆಳವಣಿಗೆ ಆಗ್ತಾ ಇದೆ ಹೊರತು ಆ ಬಜೆಟ್ನಿಂದ ಜನಸಾಮಾನ್ಯರಿಗೆ ಏನು ಉಪಯೋಗ ಆಗ್ತಾ ಇದೆ? ಕೇವಲ ಈಗ ಎರಡು ಚುನಾವಣೆಯಲ್ಲಿ ಮಾತ್ರ ಈ ಧರ್ಮದ ವಿಚಾರಗಳು ಬಂದಿರತಕ್ಕಂಥದ್ದು. ದೇಶದಲ್ಲಿ 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗ ಅವರು ನೀಡಿದಂತಹ ಭರವಸೆಗಳು ಇನ್ನೂ ಈಡೇರಿಲ್ಲ. ಈಗ ಅವ್ರ ಭರವಸೆ ಹೇಗಿದೆ ಅಂತಂದರೆ, ದೇಶದಲ್ಲಿ ನಾವು 1947ರಿಂದ 2014ರವರೆಗೆ ಭಾರತ ದೇಶ ತನ್ನದೇ ಆದಂಥ ಪ್ರಗತಿಯನ್ನು ಸಾಧಿಸ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಬರ್ತೀವಿ. ಪ್ರತಿಯೊಂದು ಹಂತದಲ್ಲೂ ಕೂಡ ಕೃಷಿ ಆಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ಅಥವಾ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಾಗಿರ್ಬೋದು, ಅಥವಾ ಈ ಖಾಸಗೀಕರಣದಲ್ಲಿ ಮತ್ತು ಈ ಜಾಗತೀಕರಣ ಮಟ್ಟದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನು ಹಲವಾರು ಸರ್ಕಾರಗಳು ಮಾಡ್ತಾ ಬಂದಿರೋದನ್ನು ನಾವು ಗಮನಿಸ್ತೀವಿ. ಆದರೆ ಇತ್ತೀಚಿನ ಈ 2014ರಿಂದ 24ರವರೆಗಿನ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂತಹ ಸಾಧನೆಯನ್ನು ಬಿಟ್ಟು, ಅಂದರೆ ಆ ಸಾಧನೆಗಳನ್ನು ನಾವೇ ಮಾಡಿದ್ದೀವಿ, ನಾವು ಬಂದ ಮೇಲೆ ಕೂಡ ಇದನ್ನು ಮಾಡಿದ್ದೀವಿ, ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ಕೊಂಡು ಬರ್ತದೆ ನಾವು ಗಮನಿಸ್ಬೋದು. ಅಂದರೆ ಇವ್ರ ಲೆಕ್ಕಾಚಾರದಲ್ಲಿ ಹೇಗಾಗಿದೆ ಅಂತಂದರೆ, ಕೇವಲ ಭರವಸೆಗಳನ್ನ ಕೊಟ್ಟು ಮುಗ್ಧ ಜನರನ್ನು ಬಲಿ ತೆಗೆದುಕೊಳ್ತಕ್ಕಂತಹ ಪದ್ಧತಿಯನ್ನು ಮಾಡ್ತಾ ಇದ್ದಾರೆ. ಬರೀ ಕೇವಲ ಅಂದರೆ ಇವರು ಅವ್ರು ಹೇಳ್ತಾ ಇದ್ದಾರೆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ. ಎಲ್ಲಿ ಸೃಷ್ಟಿ ಮಾಡಿದ್ದಾರೆ, ಯಾವ ಯಾವ ಕ್ಷೇತ್ರದಲ್ಲಿ ಸೃಷ್ಟಿ ಮಾಡಿದ್ದಾರೆ, ಇದನ್ನು ನಾವು ಗಮನಿಸಬೇಕಾಗುತ್ತೆ. ಜೊತೆಗೆ ಇದಲ್ಲದೆ ದೇಶದಲ್ಲಿ ಅವ್ರು ಬಂದ ತಕ್ಷಣ ಹೇಳಿದ್ರು ಸ್ವಿಸ್ ಬ್ಯಾಂಕ್ ಕಪ್ಪು ಹಣವನ್ನು ತೆಗೆದುಕೊಂಡು ಬಂದು ಪ್ರತಿಯೊಬ್ಬರ ಅಕೌಂಟ್ಗೂ ಕೂಡ ಇಷ್ಟಿಷ್ಟು ಹಾಕ್ತೀವಿ ಅಂತಕ್ಕಂಥ ವಿಚಾರಗಳನ್ನು ಹೇಳಿದ್ರು. ಎಲ್ಲಿ ತಂದರು? ಸ್ವಿಸ್ ಬ್ಯಾಂಕ್ನಲ್ಲಿ ಅವ್ರ ಅಕೌಂಟ್ ಬೆಳೀತಿದೆಯೇ ಹೊರತು ಅಕೌಂಟ್ನಿಂದ ದುಡ್ಡು ತರ್ತಕ್ಕಂಥ ಯಾವುದೇ ಪ್ರಯತ್ನಗಳು ಕೂಡ ನಡೀತಾ ಇಲ್ಲ. ಜೊತೆಗೆ ಇದಲ್ಲದೆ ದೇಶದಲ್ಲಿ ಮೊದಲು ಚುನಾವಣೆ ಅಂತಂದರೆ ಯಾವ ರೀತಿ ಇರ್ತಿತ್ತು? ದೇಶದಲ್ಲಿ ಚುನಾವಣೆ ಅಂತಂದರೆ ಆಯಾಯ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಮಾಡಿರ್ತಕ್ಕಂಥ ಕೆಲಸಗಳ ಆಧಾರದ ಮೇಲೆ ಆ ಅಭ್ಯರ್ಥಿಗಳನ್ನ ನೋಡಿ ಏನು ಮಾಡ್ತಿದ್ರು, ಯಾವುದೇ ಹಣದ ಆಮಿಷಗಳಿಲ್ಲದೆ ಜನಗಳು ವೋಟ್ ಮಾಡ್ತಿದ್ರು. ಆದರೆ ಇವತ್ತಿನ ಸ್ಥಿತಿಗತಿಗಳು ನೋಡಿ, ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ದ್ವೇಷ ಅಸೂಯೆ ಬರೋ ಮಟ್ಟಿಗೆ ಮಾಡಿ ಅವರು ಅದರ ಮುಖಾಂತರ ಮತದಾನವನ್ನು ಮಾರ್ಕೊಳ್ಳುವಂಥ ಸ್ಥಿತಿಗಳು ನಿರ್ಮಾಣ ಮಾಡ್ತಾ ಇದ್ದಾರೆ. ಅವ್ರುಗಳೇ ವೋಟ್ನ ಮಾರ್ಕೊಂಡು ಮಾಡ್ತಕ್ಕಂಥ ಪದ್ಧತಿಗಳು ನಿರ್ಮಾಣವಾಗ್ತಿದೆ. ಇದಾಗಬಾರ್ದು. ಶಾಂತಿಯುತವಾಗಿ ಆ ಆಯಾಯ ಕ್ಷೇತ್ರದ ಅಭ್ಯರ್ಥಿಗಳು ಏನು ಆ ಕ್ಷೇತ್ರಕ್ಕೆ ಕೊಡುಗೆಗಳನ್ನು ನೀಡಿದ್ದಾರೆ, ಅವರ ಸಂಸದೀಯ ಕ್ಷೇತ್ರದಲ್ಲಿ ಯಾವ ರೀತಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೋ ಆ ನೆಲೆಗಟ್ಟಿನಲ್ಲಿ ಸಮುದಾಯಗಳಿಗೂ ಒಳ್ಳೇದು ಮಾಡಬೇಕು ಮತ್ತು ಜಿಲ್ಲೆಗಳಿಗೆ, ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಾಗೆ ಸಂಸದರು ತಮ್ಮ ಕ್ಷೇತ್ರ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆಗ ಶಿಕ್ಷಣ ಕ್ಷೇತ್ರದಲ್ಲಿ ಈ SC STಗಳಿಗೆ ಸಂಬಂಧಪಟ್ಟಾಗೆ ನಾವು ಗಮನಿಸೋದೇ ಆದರೆ ರಾಜೀವ್ ಗಾಂಧಿ ಫೆಲೋಶಿಪ್ ಇತ್ತು, ಮೌಲಾನಾ ಆಜಾದ್ ಫೆಲೋಶಿಪ್ಗಳಿತ್ತು. ಇದರ ಮುಖಾಂತರ ಸಾಕಷ್ಟು ಜನರುಗಳಿಗೆ ಈ ಫೆಲೋಶಿಪ್ಗಳನ್ನ ಕೊಡೋದ್ರ ಮುಖಾಂತರ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಿದ್ರು. ಆದರೆ ಇವತ್ತು ಆ ರೀತಿ ಮಾಡಲಿಲ್ಲ. ಏನು ಮಾಡಿದ್ದಾವೆ, ಎಲ್ಲವಕ್ಕೂ ಕೂಡ ರಿಸ್ಟ್ರಿಕ್ಷನ್ಗಳನ್ನು ಹೇರ್ಬಿಟ್ಟಿದೆ. ಎಲ್ಲವನ್ನೂ ಒಂದು ಕಡೆ ಸೇರಿಸ್ಕೊಂಡು ಅದರಲ್ಲಿ ಯಾರು ಪ್ರಾವೀಣ್ಯನಾಗಿದ್ದಾನೋ ಅಂತಹ ವ್ಯಕ್ತಿಗಳನ್ನು ಗುರುತಿಸ್ತಾ ಹೋಗ್ತಾರೆ ಹೊರತು ಅದರ ಮುಖಾಂತರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಹೈಯರ್ ಅಂದರೆ ಹೆಚ್ಚಿನ ಉದ್ಯೋಗವನ್ನು ಪಡ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅವರು. ಆಮೇಲೆ ಇವರು ಏನಪ್ಪ ಅಂತಂದರೆ ಹೊಸ ಹೊಸ ರೀತಿಯಾದಂಥ ಶಿಕ್ಷಣದಲ್ಲಿ ಬೆಳವಣಿಗೆಯನ್ನು ತೆಗೆದುಕೊಂಡು ಬರ್ತೀವಿ, ಅದರಲ್ಲೂ ಕೂಡ ದ್ವೇಷ ಹರಡುವಂತಹ ಪಠ್ಯಕ್ರಮಗಳನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು ಇದಾಗಬಾರ್ದು. ಈ ಶಿಕ್ಷಣ ಅಂತಂದರೆ ಒಬ್ಬ ವ್ಯಕ್ತಿಯ ಉನ್ನತಿಗೆ ಯಾವ ರೀತಿ ಬೆಳವಣಿಗೆ ಆಗಬೇಕು ಅನ್ನೋ ವಿಚಾರದಲ್ಲಿ ಅದು ಶಿಕ್ಷಣ ಕ್ಷೇತ್ರ ಬೆಳವಣಿಗೆ ಆಗಬೇಕು, ಜ್ಞಾನಾರ್ಜನೆಯ ಶಿಕ್ಷಣ ಕ್ಷೇತ್ರ ಆಗಿರಬೇಕು. ಇದರಲ್ಲಿ ದ್ವೇಷ ಮೂಡುವಂಥ ಶಿಕ್ಷಣ ಕ್ಷೇತ್ರಗಳಾಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಈ ಬಜೆಟ್ ಗಾತ್ರದಲ್ಲಿ ಬಜೆಟ್ ಬೆಳವಣಿಗೆ ಆಗ್ತಾ ಇದೆ ಹೊರತು ಆ ಬಜೆಟ್ನಿಂದ ಜನಸಾಮಾನ್ಯರಿಗೆ ಏನು ಉಪಯೋಗ ಆಗ್ತಾ ಇದೆ? ಜೊತೆಗೆ ಅದರಲ್ಲಿ ವಿಶ್ವವಿದ್ಯಾನಿಲಯಗಳಿಗೆ ಕೊಡ್ತಕ್ಕಂಥ ಅನುದಾನವನ್ನು ಕೂಡ ಕಡಿಮೆ ಕಡಿಮೆ ಮಾಡಿಬಿಟ್ರೆ ವಿಶ್ವವಿದ್ಯಾಲಯಗಳ ಬೆಳವಣಿಗೆ ಎಲ್ಲಾಗುತ್ತೆ? ಇದನ್ನು ಕೂಡ ಗಮನಿಸಬೇಕಾದ್ದು ಫಸ್ಟು. ಈ ವಿಶ್ವವಿದ್ಯಾನಿಲಯಗಳಿಗೆ ಆಯಾ ಕ್ಷೇತ್ರ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಏನೇನು ಈ ಫಂಡ್ಸ್ಗಳನ್ನ ಕೊಡಬೇಕು, ಆ ಫಂಡ್ಸ್ಗಳನ್ನ ಕೊಟ್ಟರೆ ಆ ವಿಶ್ವವಿದ್ಯಾನಿಲಯಗಳು ತಮ್ಮದೇ ಆದಂಥ ನೆಲೆಗಟ್ಟಿನಲ್ಲಿ ಏನು ಮಾಡ್ತವೆ, ಅವರು ಏನು ಅವರ ತಾತ್ವಿಕ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪನೆ ಮಾಡ್ಕೊಂಡು ಅವರ ಧ್ಯೇಯವಾಕ್ಯದಲ್ಲಿ ಏನು ವಿಶ್ವವಿದ್ಯಾನಿಲಯ ಪ್ರಗತಿಯನ್ನು ಸಾಧಿಸಬೇಕು, ಆ ಸಾಧನೆಯನ್ನು ಸಾಧಿಸ್ತಾ ಬರ್ತಾ ಇದೆ. ಇದುವರೆಗೂ ಸಾಧಿಸನೇ ಇಲ್ವಾ ದೇಶದಲ್ಲಿ? ಇದುವರೆಗೂ ದೇಶದಲ್ಲಿ ವಿಶ್ವವಿದ್ಯಾನಿಲಯಗಳು ತಮ್ಮ ತಮ್ಮ ಗುರುತಿಸ್ಕೊಂಡಿಲ್ವಾ? ಮೊದಲು ಯಾವುದೇ ಲೋಕಸಭೆ ವ್ಯಕ್ತಿಗಳಿಗೂ ಸಂಬಂಧಪಟ್ಟ ಹಾಗೆ ಅಥವಾ ಆಯ್ಕೆ ಆಗಬೇಕಾದ್ರೆ ವಿಶ್ವವಿದ್ಯಾನಿಲಯಗಳ ವ್ಯಕ್ತಿಗಳಿಂದ ಏನು ಮಾಡ್ತಿದ್ರು, ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಿದ್ರು. ಈಗೆಲ್ಲಿದೆ ಆ ಥರ? ವಿಶ್ವವಿದ್ಯಾನಿಲಯಗಳೇ ರಾಜಕಾರಣಿಗಳಿಗೆ ಇದಾಗೋ ರೀತಿ ಆಗ್ಬಿಟ್ಟದ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ ಅನ್ನೋದು ಉದ್ದೇಶ. ಯುವ ಜನರು ತಮ್ಮ ಶಕ್ತಿಯನ್ನು ಮತದಾನದ ಮುಖಾಂತರ ಜನರಲ್ಲಿ ಅರಿವು ಮೂಡಿಸಬೇಕು ಮೊದಲನೇದಾಗಿ. ಇಂತಹ ವ್ಯಕ್ತಿಗಳಿಗೆ ಅವರು ಚುನಾವಣೆಯಲ್ಲಿ ಇಂತಹ ವ್ಯಕ್ತಿಗಳಿಗೆ ನಾವು ಓಟ್ ಹಾಕೋದ್ರಿಂದ ನಮ್ಮ ಕ್ಷೇತ್ರಗಳಿಗೆ ಮತ್ತು ನಮ್ಮ ನಮ್ಮ ಸಮುದಾಯಗಳಿಗೆ ಯಾವ ರೀತಿಯಾದಂಥ ಒಳ್ಳೆಯ ಬೆಳವಣಿಗೆ ಆಗ್ತದೆ ಮತ್ತು ನಮ್ಮಗಳ ಅಭಿವೃದ್ಧಿ ಏನಾಗಿದೆ ಮತ್ತು ಈ ಪೂರ್ತಿ ಸಮುದಾಯಿಕವಾಗಿ ಯಾವ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ, ಆ ನೆಲೆಗಟ್ಟಿನಲ್ಲಿ ಯುವ ಸಮುದಾಯ ಏನು ಮಾಡಬೇಕು, ಜನರಲ್ಲಿ ಮತದಾನದ ಮಹತ್ವವನ್ನು ತೋರೋದ್ರ ಮುಖಾಂತರ ಎಲ್ಲರಲ್ಲೂ ಕೂಡ ಓಟ್ ಹಾಕಿಸುವಂತಹ ಮನೋಭಾವನೆಯನ್ನು ಬೆಳೆಸಬೇಕು ಅನ್ನೋದು ನನ್ನ ಉದ್ದೇಶ. ಕೇವಲ ಈಗ ಎರಡು ಚುನಾವಣೆಯಲ್ಲಿ ಮಾತ್ರ ಈ ಧರ್ಮದ ವಿಚಾರಗಳು ಬಂದಿರತಕ್ಕಂಥದ್ದು. ಇದುವರೆಗೂ ನಡೆದಿರ್ತಕ್ಕಂಥ ಲೋಕಸಭೆ ಆಗಿರ್ಬೋದು ಅಥವಾ ವಿಧಾನಸಭೆ, ವಿಧಾನ ಪರಿಷತ್ತು, ಆ ಪ್ರದೇಶಗಳಲ್ಲಿ ತೆಗೆದುಕೊಳ್ಳಿ ಚುನಾವಣೆಗಳಾಗಿರ್ಬೋದು, ಎಲ್ಲೂ ಕೂಡ ಧರ್ಮದ ವಿಚಾರಗಳು ಬರೋದೇ ಇಲ್ಲ. ಅವ್ರು ಏನು ಮಾಡ್ತಾರೆ, ತಾವು ಮಾಡಿರ್ತಕ್ಕಂಥ ಕೆಲಸದ ಆಧಾರದ ಮೇಲೆ ಏನು ಮಾಡ್ತಾರೆ, ಓಟ್ ಕೇಳ್ತಿದ್ರು. ಆದರೆ ಇವತ್ತಿನ ಸರ್ಕಾರಗಳು ಏನು ಮಾಡ್ತಿದೆ, ಧರ್ಮಗಳ ನಡುವೆ ದ್ವೇಷವನ್ನು ಉಂಟಾಕಿ ಹಿಂದುತ್ವ ಅನ್ನೋದನ್ನು ಜನರ ಮೇಲೆ ಹೇರ್ತಿದ್ದಾರೆ ಅಷ್ಟೇ. ಜನರು ಯಾರು ದಡ್ರಲ್ಲ, ಜನರಿಗೂ ಗೊತ್ತಿದೆ ಅವ್ರು ಏನು ಮಾಡಬೇಕು, ನಾವು ಯಾರು ಓಟ್ ಹಾಕೋದ್ರಿಂದ ನಮಗೆ ಅದರ ಅಧಿಕಾರ ಸಿಗುತ್ತೆ ಅಂತಕ್ಕಂಥದ್ದು ಮತ್ತು ಸೌಲಭ್ಯಗಳು ಸಿಗ್ತವೆ ಅನ್ನೋದು ಜನಗಳಿಗೂ ಕೂಡ ಅರಿವಿದೆ ಅನ್ನೋದು ನನ್ನ ಅಭಿಪ್ರಾಯ. ಯುವ ಜನರು ಕೂಡ ಅದೇ ರೀತಿ ಅರ್ಥಕೊಂಡು ತಮ್ಮ ಕೌಶಲ್ಯಕ್ಕೆ ತಕ್ಕಾಗೆ ಯಾವ ರೀತಿಯಾಗಿ ಅವರು ವೋಟ್ ಮಾಡಬೇಕು ಅನ್ನೋದನ್ನು ಗಮನಿಸ್ಕೋಬೇಕು. ಯುವ ಶಕ್ತಿಯಲ್ಲಿ ಏನಾಗಿದೆಯಪ್ಪ ಅಂದರೆ ಧರ್ಮದ ಬೇರನ್ನ ಬಿತ್ತುತ್ತಾ ಇದ್ದಾರೆ ಅಷ್ಟೇ. ಆ ಧರ್ಮದ ಬೇರನ್ನು ಬಿಟ್ಟು ತಮ್ಮದೇ ಆದಂತಹ ನೈತಿಕ ನೆಲೆಗಟ್ಟಿನಲ್ಲಿ ಎಲ್ಲರೂ ತಮ್ಮ ಬೌದ್ಧಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನು ಮಾಡಬೇಕು, ವೋಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ.